ಓಂ ಶಾಂತಿ. ಅಮೃತ್ ವೇಳೆಯ ಮಹತ್ವದ ಕಂಟಿನ್ಯೂಯೇಷನ್ ಭಾಗ ಕೇಳೋಣ. ಫಿಫ್ತ್ ಚಾಪ್ಟರಲ್ಲಿ ಸಿಕ್ಸ್ತ್ ಪಾಯಿಂಟ್ ತಂದೆಯವರು ತಿಳಿಸಿದ್ದಾರೆ, ಪ್ರೀತಿಯಲ್ಲಿ ಲವಲೀನರಾಗಬೇಕು. ಅಮೃತ್ ವೇಳೆ ಮಹಾರಥಿ ಮಕ್ಕಳು ಮತ್ತೆ ಎಲ್ಲ ಮಕ್ಕಳು ತಂದೆಯ ಜೊತೆ ರೂಹು ರಿಹಾನ್ ವಾರ್ತಾಲಾಪವನ್ನ ಮಾಡ್ತಾರೆ. ಆದರೆ ಮಹಾರಥಿಯವರ ವಾರ್ತಾಲಾಪ ಮತ್ತೆ ಅನ್ಯ ಮಕ್ಕಳ ವಾರ್ತಾಲಾಪದಲ್ಲಿ ಬೇಹದ್ದಿನ ಅಂತರ ಇದೆ, ಅಂದ್ರೆ ತುಂಬಾ ಅಂತರ ಇದೆ ಅಂತ ತಿಳಿಸ್ತಿದ್ದಾರೆ. ಸೊ ಆ ಅಂತರ ಏನು ಗೊತ್ತಾ ಮಕ್ಕಳೇ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಗಾಯನ ಕೂಡ ಇದೆ ಅಲ್ವಾ, ಆತ್ಮ ಮತ್ತೆ ಪರಮಾತ್ಮ ಲೀನ ಆಗೋಗಿದ್ದಾರೆ, ಅಂದ್ರೆ ಆತ್ಮ ಬಂದು ಪರಮಾತ್ಮನ ಒಳಗೆ ಲೀನ ಆಗೋಯ್ತು ಅಂತ ಭಕ್ತಿ ಮಾರ್ಗದಲ್ಲಿ ಗಾಯನ ಇದೆ ಅಲ್ವಾ. ಈ ಮಾತನ್ನ ನೀವೆಲ್ಲ ಕೇಳಿದ್ದೀರಲ್ವಾ. ಇದನ್ನ ಯಾವ ರೂಪದಲ್ಲಿ ಅವರು ತಿಳ್ಕೊಂಡು ಅರ್ಥ ಮಾಡ್ಕೊಂಡಿದ್ದಾರೆ ಅನ್ನೋದನ್ನ ಬಾಬಾ ಅವರು ಪ್ರಶ್ನೆ ಕೇಳ್ತಿದ್ದಾರೆ. ನಿಮ್ಗೆ ಗೊತ್ತಾ ಹೇಗೆ ಅರ್ಥ ಮಾಡ್ಕೊಂಡಿದ್ದಾರೆ ಅಂತ. ಸೊ ತಂದೆಯವರು ಇದ್ರ ಬಗ್ಗೆ ತಿಳಿಸ್ತಿದ್ದಾರೆ. ಆತ್ಮ ಪರಮಾತ್ಮನಲ್ಲಿ ಲೀನ ಆಗೋಯ್ತು ಅಂತ ಮಾತು ಯೂಸ್ ಮಾಡಿದ್ದಾರೆ, ಅಂದ್ರೆ ಲೀನ ಅನ್ನುವ ಮಾತನ್ನ ಯೂಸ್ ಮಾಡಿದ್ದಾರೆ, ಒಂದು ಶಬ್ದ. ಆದರೆ ಮಿಸ್ಟೇಕ್ ಏನಾಯ್ತು ಅಂದ್ರೆ ಅದು ಒಂದು ಶಬ್ದ ಅಲ್ಲ, ಎರಡು ಶಬ್ದ ಆಗಿದೆ. ಲೀನಾ ಶಬ್ದ ಬದಲು ಅವ್ರೇನ್ ಯೂಸ್ ಮಾಡ್ಬೇಕಾಗಿತ್ತು, ಲವ್ಲೀನ್ ಅಂತ ಯೂಸ್ ಮಾಡ್ಬೇಕಾಗಿತ್ತು. ಲವ್ ಅಂದ್ರೆ ಪ್ರೀತಿ, ಇಂಗ್ಲಿಷಿನ ಮಾತು. ಆ ಪ್ರೀತಿಯಲ್ಲಿ ಲೀನ ಆಗೋಗಿದ್ದಾರೆ ಅನ್ನೋ ಮಾತನ್ನ ಯೂಸ್ ಮಾಡೋ ಬದಲಾಗಿ ಭಕ್ತಿ ಮಾರ್ಗದಲ್ಲಿ ಏನ್ ಹೇಳಿದ್ದಾರೆ, ಆತ್ಮ ಪರಮಾತ್ಮನ ಒಳಗೆ ಲೀನ ಆಗೋಯ್ತು ಅಂತ ಯೂಸ್ ಮಾಡಿದ್ದಾರೆ. ಸೊ ಬಾಬಾ ಅವರು ಇದ್ರ ಬಗ್ಗೆ ತಿಳಿಸ್ತಿದ್ದಾರೆ. ಆ ಮಹಾರಥಿ ಮಕ್ಕಳು ಎದ್ದಿದ ತಕ್ಷಣ ತಂದೆಯ ಜೊತೆ ಮಿಲನ ಅಮೃತ ವೇಳೆಯ ಸಮಯದಲ್ಲಿ ಹೇಗೆ ಮಾಡ್ತಾರೆ ಗೊತ್ತಾ? ಅವರು ಆ ಪರಮಾತ್ಮನ ಜೊತೆ ಲೀನ ಆಗೋಗ್ತಾರೆ, ಅಂದ್ರೆ ಪರಮಾತ್ಮನ ಪ್ರೀತಿಯಲ್ಲಿ ಲೀನ ಆಗ್ತಾರೆ, ಅಂದ್ರೆ ತಂದೆಯ ಸಮಾನ ಆಗೋಗ್ತಾರೆ. ಎಷ್ಟು ಸಮಾನ ಆಗೋಗ್ತಾರೆ ಅಂದ್ರೆ ತಂದೆಗೂ ಅವ್ರಿಗೂ ವ್ಯತ್ಯಾಸನೇ ಇಲ್ಲ, ಆತ್ಮ ಮತ್ತೆ ಪರಮಾತ್ಮನಿಗೆ ವ್ಯತ್ಯಾಸನೇ ಇಲ್ಲ ಅಂದಷ್ಟು ತಂದೆಯ ಸಮಾನ ಸ್ವರೂಪದಲ್ಲಿ ಲೀನ ಆಗೋಗ್ತಾರೆ. ಅದಕ್ಕೆ ಈ ಗಾಯನ ಭಕ್ತಿ ಮಾರ್ಗದಲ್ಲಿ ತುಂಬಾ ಉಪಯೋಗಕ್ಕೆ ಬಂದಿದೆ, ಅಂದ್ರೆ ತುಂಬಾ ಜನ ಯೂಸ್ ಮಾಡ್ತಾರೆ. ಸೊ ಈ ಗಾಯನ ಇರೋದು ಬೇಸಿಕ್ಲಿ ಯಾರ ಬಗ್ಗೆ? ಮಹಾರಥಿಯರು ತಂದೆಯ ಜೊತೆ, ಅಂದ್ರೆ ಆತ್ಮ ಪರಮಾತ್ಮನ ಜೊತೆ ಲವಲೀನ ಆಗೋಯ್ತು ಅನ್ನೋದು ಆಕ್ಚುಲ್ ಆದ ಅರ್ಥ ಆಗಿದೆ. ಆ ಸ್ವರೂಪದಲ್ಲಿ ಮಹಾರಥಿಯರು ತಂದೆಯ ಸಮಾನ ಆಗ್ಬಿಡ್ತಾರೆ ಅಂತ ತಿಳಿಸ್ತಿದ್ದಾರೆ. ಬಾಕಿ ಬೇರೆ ಮಕ್ಕಳು ಅಂದ್ರೆ ಮಹಾರಥಿ ಅಲ್ಲದೆ ಬೇರೆ ಅನನ್ಯ ಮಕ್ಕಳು ಯಾರಿದ್ದಾರೆ ಅವರು ತಂದೆಯ ಜೊತೆ ವಾರ್ತಾಲಾಪ ಮಾಡ್ತಾರೆ. ಆದ್ರೆ ಅವ್ರ ಪುರುಷಾರ್ಥ ಹೇಗಿರುತ್ತೆ ಅಂದ್ರೆ ಅವರು ತಂದೆಯ ಒಂದು ಪ್ರೀತಿ ಮತ್ತೆ ಸ್ನೇಹ ಅಥವಾ ಅಟೆನ್ಷನ್ ಅನ್ನ ತಮ್ಮ ಕಡೆಗೆ ಎಳೀತಾರೆ. ಕೆಲವು ಸತಿ ಈ ಅಟೆನ್ಷನ್ ಅಥವಾ ಪ್ರೀತಿಯನ್ನ ಎಳೆಯೋ ಸಮಯದಲ್ಲಿ ಕೆಲವು ಸತಿ ಜಾಸ್ತಿ ಆಗುತ್ತೆ, ಕೆಲವು ಸತಿ ಕಡಿಮೆ ಆಗುತ್ತೆ, ಕೆಲವು ಸತಿ ಕಟ್ ಆಗುತ್ತೆ. ಅಷ್ಟೇ ಹೊತ್ತು ಮಹಾರಥಿಯರ ಹಾಗೆ ಕುತ್ಕೊಂಡು ತಂದೆಯಲ್ಲಿ ಸಮಾವೇಶ ಆಗೋದಿಲ್ಲ. ಸೊ ಅದೇ ವ್ಯತ್ಯಾಸ ಮಹಾರಥಿಯರು ಮಾಡುವ ಪುರುಷಾರ್ಥಕ್ಕೆ ಮತ್ತೆ ಅನನ್ಯ ಮಕ್ಕಳು ಮಾಡುವ ಪುರುಷಾರ್ಥಕ್ಕೆ ಅಂತ ಬಾಬಾ ಅವರು ತಿಳಿಸಿದ್ದಾರೆ. ಈಗ ಪರಮಾತ್ಮನ ಪ್ರೀತಿಯಲ್ಲಿ ಲೀನ ಆಗಿ ಪವರ್ಫುಲ್ ಆಗಿ ಆ ಒಂದು ಸ್ವರೂಪದಲ್ಲಿ ಇದ್ದು ತಂದೆಯ ಜೊತೆ ಸಮಾನರಾಗ್ಬೇಕು ಅಂತ ಬಾಬಾ ಅವರು ತಿಳಿಸಿದ್ದಾರೆ. ಅವರು ಎಷ್ಟು ತಂದೆಯ ಸ್ವರೂಪ ಅಂದ್ರೆ ಮಕ್ಕಳು ಎಷ್ಟು ಸಮಾನವಾದ ಸ್ವರೂಪದಲ್ಲಿ ಬಂದ್ಬಿಡ್ತಾರೆ ಅಂದ್ರೆ, ತಂದೆ ಹೇಗಿದ್ದಾರೆ ಅವರು ಹಾಗೆ ಇರ್ತಾರೆ. ತಂದೆ ಹೇಗೆ, ತಂದೆಯ ಗುಣಗಳು ಹೇಗಿದೆ ಅವರು ಅದೇ ಗುಣಗಳನ್ನ ಧಾರಣೆ ಮಾಡ್ಕೊಂಡಿರ್ತಾರೆ. ಈ ತರ ತಂದೆ ಮಹಾರಥಿಯರು ಏನಾಗ್ತಾರೆ, ತಂದೆಯ ಸಮಾನ ಆಗೋಗ್ತಾರೆ, ಮಾಸ್ಟರ್ಗಳಾಗೋಗ್ತಾರೆ ಅಂತ ತಿಳಿಸ್ತಿದ್ದಾರೆ. ಅಂತಹ ಸಮಯದಲ್ಲಿ ತಂದೆ ಮತ್ತೆ ಮಕ್ಕಳಿಗೆ ಬೇರೆ ಏನು ಅಂತರಾನೇ ಇರಲ್ಲ. ಅವ್ರ ಸ್ವರೂಪ ಒಂದೇ, ಅವ್ರ ಗುಣ ಒಂದೇ, ಮತ್ತೆ ಆ ಥರ ಒಂದು ಲೆವೆಲಿನ ಅನುಭವವನ್ನ ಮಾಡ್ತಾರೆ. ಸಾಕಾರದಲ್ಲಿ ನಿರಾಕಾರ ಸ್ವರೂಪನ ಒಂದು ಪ್ರೀತಿಯ ಒಂದು ಅನುಭವ ಎಲ್ಲರಿಗೂ ಅನ್ಸತ್ತೆ. ಅಂದ್ರೆ ಅವರು ಮಹಾರಥಿಯರು ತಂದೆಯ ಮಿಲನ ಮಾಡಿಕೊಂಡು ಅವರ ಲವಲೀನ ಆಗಿ ಸಮಾವೇಶ ಆದಾಗ ಆ ಸಾಕಾರದಲ್ಲಿರೋರಿಗೆ ಕೂಡ ಆ ಪ್ರೀತಿಯ ಒಂದು ಅನುಭವ ಆಗುತ್ತೆ. ಯಾಕಂದ್ರೆ ಅವರು ತಂದೆಯ ಸ್ವರೂಪದಲ್ಲಿ ತಂದೆಯ ಸಮಾನರಾಗಿ ಇದ್ದಾರಲ್ವಾ, ಅದರ ಕಾರಣ. ಸೊ ನಿರಾಕಾರ ಸ್ವರೂಪ ಪ್ರಾಕ್ಟಿಕಲ್ ಅಲ್ಲಿ ತರೋದು ಅಂದ್ರೆ ಇದೇ ಅರ್ಥ ಮಕ್ಕಳೇ ಅಂತ ತಿಳಿಸ್ತಿದ್ದಾರೆ. ಸಾಕಾರದಲ್ಲಿದ್ರೂ ಕೂಡ ನಿರಾಕಾರ ಲೆವೆಲ್ ಅಲ್ಲಿ ತಂದೆ ಮತ್ತೆ ಮಕ್ಕಳು ಒಂದೇ ಆಗೋಗ್ತಾರಲ್ಲ, ಆ ಸ್ವರೂಪ ಅನ್ನ ತರಬೇಕು ಅಂತ ಹೇಳ್ತಿದ್ದಾರೆ. ಯಾವಾಗ ಸ್ವರೂಪ ಸಮಾನ ಆಗೋಯ್ತು ಆವಾಗ ಆಟೋಮೆಟಿಕ್ಲಿ ಗುಣಗಳು ಕೂಡ ಸಮಾನ ಆಗೋಯ್ತು. ಅಂದ್ರೆ ತಂದೆಯ ಗುಣಗಳೇನಿದೆ ನಮ್ದು ಅದೇ ಗುಣಗಳು, ತಂದೆಯ ಶಕ್ತಿಗಳೇನಿದೆ ನಮ್ದು ಅದೇ ಶಕ್ತಿಗಳು, ಆ ಲೆವೆಲಲ್ಲಿ ಸಮಾವೇಶ ಆಗ್ಬೇಕು ಅಂತ ತಿಳಿಸ್ತಿದ್ದಾರೆ. ಅದಕ್ಕೆ ಅನಾಲಜಿ ಕೊಡ್ತಿದ್ದಾರೆ ಎಕ್ಸಾಂಪಲ್ ಆಗಿ. ಹೇಗೆ ನದಿ ಸಾಗರದಲ್ಲಿ ಸಮಾವೇಶ ಆಯ್ತು ಅಂದಾಗ ನದಿಯ ಸ್ವರೂಪನೇ ಕಾಣಿಸಲ್ಲ, ಅದು ಸಾಗರ ಹಾಗೆ ಆಗೋಗುತ್ತೆ ಅಲ್ವಾ? ಯಾಕಂದ್ರೆ ಸಾಗರದ ಜೊತೆ ಅದು ಸಮಾವೇಶ ಆಗೋಗಿದೆ. ಆ ಥರ ನಿಮ್ ಸ್ಟೇಜ್ ಇರ್ಬೇಕು ಮಕ್ಕಳೇ, ಆ ಥರ ಒಂದು ಅನುಭವವನ್ನ ಮಾಡಿ ಅಂತ ತಿಳಿಸ್ತಿದ್ದಾರೆ. ಬ್ರಹ್ಮ ಬಾಬಾ ಅವರು ಸಾಕಾರದಲ್ಲಿದ್ದಾಗ ಅದೇ ರೀತಿ ತಾನೇ ಇದ್ರು. ಅಷ್ಟೇ ಅಲ್ಲದೆ ಮಹಾರಥಿಗಳು ಅನನ್ಯ ಮಕ್ಕಳು ಇದ್ದಾರೆ, ಅವರೆಲ್ಲರೂ ಅದೇ ತರ ತಂದೆಯ ಜೊತೆ ಸಮಾವೇಶ ಆಗೋಬೇಕು.
ಇದನ್ನೇ ಹೇಳಲಾಗುತ್ತೆ, ಸಾಗರದಲ್ಲಿ ಸಮಾವೇಶ ಆಗಿ ಸ್ವಯಂ ಅನ್ನ ಸಂಪೂರ್ಣ ಸ್ಟೇಜ್ ಆಗಿ ಅನುಭವ ಮಾಡೋದು ಅಂತ. ಅಂದ್ರೆ ಸಾಗರನ ಜೊತೆ ನದಿ ಸಮಾವೇಶ ಆದ್ಮೇಲೆ ನದಿಯ ಒಂದು ಅಸ್ತಿತ್ವನೇ ಕಾಣಿಸಲ್ಲ, ಅದು it is equivalent to ಸಮುದ್ರ ಆಗೋಗುತ್ತಲ್ಲ, ಆ ಥರ ಲೆವೆಲಲ್ಲಿ ಸಮಾವೇಶ ಆಗ್ಬೇಕು ಅಂತ ತಂದೆಯವರು ತಿಳಿಸ್ತಿದ್ದಾರೆ. ಇದರಲ್ಲಿ ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ತಿಳಿಸ್ತಿದ್ದಾರೆ, ಪ್ರತಿಯೊಂದು ಸಂಕಲ್ಪ ಮತ್ತೆ ವರದಾನಿಯ ದೃಷ್ಟಿ ಏನಿದೆ ಆ ಬಾಪ್ದಾದ ಅವರಿಂದ ಯಾವ ತರ ಬರುತ್ತೆ ಅದೇ ತರ ನಿಮ್ದು ಇರಬೇಕು. ಅಂದ್ರೆ ನಮ್ಮ ಸಂಕಲ್ಪಗಳು ತಂದೆಯ ಸಮಾನ ಇರಬೇಕು. ಬಾಬಾ ಹೇಗೆ ವರದಾನಿ ದೃಷ್ಟಿಯನ್ನ ಎಲ್ಲಾ ಮಕ್ಕಳ ಮೇಲೆ ತೋರಿಸ್ತಾರೆ ಅದೇ ತರ ನಾವು ಮಾಸ್ಟರ್ ವರದಾನಿ ಆಗ್ಬೇಕು. ಅಂದ್ರೆ ಅದೇ ತರ ಒಂದು ದೃಷ್ಟಿ ಎಲ್ಲರ ಮೇಲೆ ಇಟ್ಕೋಬೇಕು. ಆವಾಗ ಏನಾಗುತ್ತೆ, ಆ ಸಮೀಪ ಬರೋದಕ್ಕೆ ಸಾಧ್ಯ ಆಗುತ್ತೆ. ಅಮೃತ ವೇಳೆಯ ಸಮಯದಲ್ಲಿ ವಿಶೇಷವಾಗಿ ಪವರ್ಫುಲ್ ಅನುಭವವನ್ನ ಮಾಡಿ. ಈ ಅನುಭವದ ಪ್ರಭಾವ ಏನಿದೆ ಪೂರ್ತಿ ದಿನ ನಿಮ್ಗೆ ಅದರದ್ದು ಎಫೆಕ್ಟ್ ಅನ್ನೋದು ಕಾಣಿಸುತ್ತೆ. ಯಾವ್ದಾದ್ರೂ ತುಂಬಾ ಪ್ರೀತಿ ಇರುವ ವಸ್ತು ಅಂತ ಅಂದಾಗ ನಾವು ಯಾವಾಗ್ಲೂ ಅದನ್ನ ನಮ್ಮ ಹತ್ರನೇ ಇಟ್ಕೋತೀವಲ್ಲ, ಅದನ್ನ ಸಮೀಪದಲ್ಲೇ ಇಟ್ಕೋತೀವಲ್ಲ, ಹಾಗೆ ಅಮೃತ ವೇಳೆಯಿಂದ ತಂದೆಯನ್ನ ಸಮೀಪವಾಗಿ ಇಟ್ಕೊಳ್ಳಿ ಮಕ್ಕಳೇ. ಅಂದ್ರೆ ಸ್ಥಿತಿ, ಬೇಹದ್ದಿನ ಸ್ಥಿತಿ ತಂದೆಯ ಸಮಾನ ಇರಬೇಕು ಅಂತ ಹೇಳೋದು ಬಾಬಾ. ಆ ಬಾಪ್ದಾದ ಅವರು ಕೂಡ ಅಮೃತ ವೇಳೆಯ ಸಮಯದಲ್ಲಿ ಚೆಕಿಂಗ್ ಅನ್ನ ಮಾಡ್ತಾರೆ, ಯಾರ್ಯಾರ ಮಕ್ಕಳು ಎಷ್ಟೆಷ್ಟು ಸಮೀಪವಾಗಿ ಬಂದಿದ್ದಾರೆ ಅಂತ. ಹೇಗೆ ದೇವಸ್ಥಾನದಲ್ಲಿ ಒಂದು ಪರ್ದೆಯನ್ನ ಓಪನ್ ಮಾಡ್ತಾರೆ ಅಂದ್ರೆ ದೇವಿ ದೇವತೆಗಳ ಅಲಂಕಾರ ಆಗಿದ ತಕ್ಷಣ ಅವ್ರ ದರ್ಶನ ಭಕ್ತಾದಿಗಳು ಮಾಡ್ಕೋಬೇಕು ಅಂತ ಹೇಗೆ ಸ್ಕ್ರೀನ್ ಅನ್ನ ಓಪನ್ ಮಾಡ್ತಾರೆ, ಹಾಗೆಯೇ ಅಮೃತ ವೇಳೆಯ ಸಮಯ ಆಗಿದೆ, ತಂದೆ ಮತ್ತೆ ಮಕ್ಕಳ ಒಂದು ಮಿಲನದ ಸಮಯ. ಅಂದ್ರೆ ಆ ಪೊರೆ ಏನಿದೆ, ಆ ಸ್ಕ್ರೀನ್ ಏನಿದೆ ಅದನ್ನ ತೆಗೆದು ಮಿಲನ ಮಾಡುವ ಸಮಯ ಆಗಿದೆ. ಅಮೃತ ವೇಳೆಯ ಸಮಯ ಮಕ್ಕಳಲ್ಲಿ ಕಾಂಪಿಟೇಷನ್ ಕೂಡ ಇರುತ್ತೆ, ಯಾರು ಫಸ್ಟ್ ಹೋಗಿ ಬಾಬನ್ಗೆ ಗುಡ್ ಮಾರ್ನಿಂಗ್ ಹೇಳ್ತಾರೆ ಅನ್ನುವ ಒಂದು ಕಾಂಪಿಟೇಷನ್ ಕೂಡ ಇರುತ್ತೆ. ಬಾಬಾ ಅಂತೂ ಮ್ಯಾಗ್ನೆಟ್ ಆಗಿದ್ದಾರೆ ಅಲ್ವಾ, ಆಟೋಮೆಟಿಕ್ ಆಗಿ ಅಟ್ರಾಕ್ಷನ್ ಆಗೋಗುತ್ತೆ. ಏನಂದ್ರೆ ನಾವು ಸ್ವಚ್ಛವಾಗಿ ಆ ಸ್ವರೂಪದಲ್ಲಿ ಕುತ್ಕೋಬೇಕು. ಸ್ವಚ್ಛ ಅಂದ್ರೆ ಏನು? ನಾನು ಆತ್ಮ, ಅದೇ ತಾನೇ ನಮ್ಮ ನಿಜ ಅಸ್ತಿತ್ವ. ಆ ಸತ್ಯವಾದ ಸ್ವರೂಪದಲ್ಲಿ ಕುತ್ಕೋಬೇಕು. ಕುತ್ಕೊಂಡಾಗ ಆ ಪರ್ದೆ ಅನ್ನೋದು ತೆಗ್ದಿದ ತಕ್ಷಣ, ಅಂದ್ರೆ ಅಮೃತ ವೇಳೆಯ ಸಮಯ ಆಗಿದ ತಕ್ಷಣ ತಂದೆಯವರ ಜೊತೆ ಮಿಲನ ಆಗುತ್ತೆ. ಅಂದ್ರೆ ತಂದೆಯ ಒಂದು ವೈಬ್ರೇಷನ್ಸ್ ನಮ್ಮಲ್ಲಿ ಪಾಸ್ ಆಗುತ್ತೆ. ಸೊ ಈ ತರ ನೀವು ಮ್ಯಾಗ್ನೆಟ್ ಆಗ್ಬೇಕು ಮಕ್ಕಳೇ. ಸದಾ ಸ್ವಚ್ಛವಾಗಿ ಇದ್ದು, ಅಂದ್ರೆ ನಿಜವಾದ ನಿಮ್ಮ ಒಂದು ಐಡೆಂಟಿಟಿಯನ್ನ ನೆನಪು ಮಾಡಿಕೊಂಡು ತಂದೆಯ ಜೊತೆ ಬಂದು ಕುತ್ಕೊಳ್ಳಿ ಅಮೃತ ವೇಳೆಯಲ್ಲಿ. ಆವಾಗ ತಂದೆ ಮ್ಯಾಗ್ನೆಟ್ ಹಾಗೆ ನಮ್ಗೆ ಅಟ್ರಾಕ್ಷನ್ ಅಥವಾ ಚುಂಬಕವನ್ನ ಕೊಡ್ತಾರೆ ಅಂತ ತಿಳಿಸ್ತಾರೆ.
ಓಂ ಶಾಂತಿ. ನಾನು ನಿರಾಕಾರ ಜ್ಯೋತಿ ಸ್ವರೂಪ. ಪಂಚತತ್ವಗಳಿಂದ ಮಾಗಿದ ಈ ಶರೀರದಿಂದ ಭಿನ್ನ. ಶರೀರಕ್ಕೆ ಆಕಾರ ಇದೆ, ಆದರೆ ನಾನು ಆತ್ಮನಿಗೆ ಚಿತ್ರ ಇಲ್ಲ. Tiny point of light, bundle of energy ಆಗಿದ್ದೇನೆ ನಾನು ಆತ್ಮ. ಪಂಚತತ್ವಗಳಿಂದ ಮಾಗಿದ್ದು ಶರೀರ, ಆದರೆ ಈ ಎಲ್ಲ ತತ್ವಗಳಿಗಿಂತ ಭಿನ್ನ ನಾನು ಆತ್ಮ ಜ್ಯೋತಿ ಸ್ವರೂಪ. ಇದನ್ನೇ ಸ್ಮೃತಿಯಲ್ಲಿ ಇಟ್ಟುಕೊಂಡು ನಾನು ಆತ್ಮ ಅಂತರ್ಮುಖಿಯಾಗಿ ಶರೀರ ಮತ್ತು ಇಂದ್ರಿಯಗಳ ಪ್ರಭಾವದಿಂದ ಭಿನ್ನ ಆಗುವ ಪುರುಷಾರ್ಥವನ್ನು ನಿರಂತರ ಮಾಡುತ್ತಿದ್ದೇನೆ. ಪಂಚೇಂದ್ರಿಯಗಳಿಗಿಂತ ಭಿನ್ನ, ಪಂಚೇಂದ್ರಿಯಗಳಿಂದ ಡಿಟ್ಯಾಚ್ ನಾನು ಆತ್ಮ. ಸೂಕ್ಷ್ಮ ಕರ್ಮೇಂದ್ರಿಯಗಳಿಂದ ಭಿನ್ನ. ಮನಸ್ಸಿನಲ್ಲಿ ಬರುವ ಪ್ರತಿಯೊಂದು ಸಂಕಲ್ಪ ಡ್ರಾಮಾದ ಅನುಸಾರ, ಪಾತ್ರದ ಅನುಸಾರ ಬರುತ್ತಾ ಇರುತ್ತದೆ. Continuous flow of thoughts. ಆದರೆ ಪರಮಾತ್ಮನ ಜ್ಞಾನದಿಂದ ನಾನು ಆತ್ಮ ಈಗ ಅರಿತಿದ್ದೇನೆ. ಸಂಕಲ್ಪಗಳು ಬರುವುದು ಡ್ರಾಮಾ ಅನುಸಾರ, ಅದರ ಮೇಲೆ ನನ್ನ ಕಂಟ್ರೋಲ್ ಅಥವಾ ನಿಯಂತ್ರಣ ಇರುವುದಿಲ್ಲ. ಆದರೆ ನಾನು ಆತ್ಮ ಈ ಸಂಕಲ್ಪದ ಪ್ರಭಾವದಲ್ಲಿ ಬರದೆ ನಿರಂತರ ತಂದೆಯ ನೆನಪಿನಲ್ಲಿ ಇರುವುದೇ ನನ್ನ ಪುರುಷಾರ್ಥ ಆಗಿದೆ. ಸಂಕಲ್ಪದಲ್ಲಿ ಏನೇ ವಿಷಯಗಳು ಬಂದರೂ ಅದನ್ನು ಕಾರ್ಯದಲ್ಲಿ ತರುವ ಮುಂಚೆ ನಾನು ಪರಮಾತ್ಮನ ಜೊತೆ ಕನೆಕ್ಟ್ ಆಗಿ ಶ್ರೇಷ್ಠ ಸಂಕಲ್ಪಗಳನ್ನ ಜನರೇಟ್ ಮಾಡ್ತಾ ಅದರ ಆಧಾರದಿಂದ ಕರ್ಮ ಮಾಡುವ ಒಂದು ಕಲೆಯನ್ನು ಕಲಿತಿದ್ದೇನೆ. ಇದೇ ಆಗಿದೆ ಸಂಗಮಯುಗದಲ್ಲಿ ಫರಿಷ್ಠ ಆಗಿ ಬಾಳುವ ಬೇಹದ್ದಿನ ಮೆಗಿಗೇಕ್ಯೂ ಲೈಫ್ ಸ್ಟೈಲ್. ಈ ಅಭ್ಯಾಸವನ್ನು ಮಾಡುತ್ತಾ ಇದ್ದಾಗ ಸಂಕಲ್ಪಗಳ ಪ್ರಭಾವ ನನ್ನನ್ನು ಇನ್ಫ್ಲೂಯೆನ್ಸ್ ಮಾಡುವುದಿಲ್ಲ. ಅದಲ್ಲದೆ ನನ್ನ ಇನ್ಫ್ಲೂಯೆನ್ಸ್ ನಿರಂತರ ತಂದೆಯ. ಯಾಕೆಂದರೆ ನಿರಂತರ ತಂದೆಯ ನೆನಪಿನಲ್ಲಿ ಇರುತ್ತೇನೆ. ಅದರಿಂದ ತಂದೆಯ ಸಂಕಲ್ಪಗಳ ಕ್ಯಾಚಿಂಗ್ ಆಗುತ್ತದೆ. ಅದರ ಆಧಾರದಿಂದ ಕರ್ಮವನ್ನು ಮಾಡುವ ಒಂದು ಅಭ್ಯಾಸವನ್ನು ಬಾಬಾ ಮಾಡಿಸಿದ್ದಾರೆ. ಹೀಗೆ ಕರ್ಮದಲ್ಲಿ ಬಂದಾಗ ಪ್ರತಿಯೊಂದು ಕರ್ಮವೂ ಸುಕರ್ಮ ಆಗುವುದು. ಪ್ರತಿಯೊಂದು ಕರ್ಮ, ಸಂಕಲ್ಪ ಎಲ್ಲವೂ ಪುಣ್ಯದ ಖಾತೆಯಲ್ಲಿ ಜಮಾ ಆಗುವುದು. ಪದೇ ಪದೇ ಈ ಅಭ್ಯಾಸವನ್ನು ಮಾಡಿದಾಗ ಸಂಕಲ್ಪದ ಆಧಾರದಿಂದ ಕರ್ಮ, ಕರ್ಮದ ಆಧಾರದಿಂದ ಸಂಸ್ಕಾರಗಳ ಪರಿವರ್ತನೆ ಆಗುತ್ತಾ ಇದೆ. ಇದೇ ಆಗಿದೆ ದೈವಿ ಸಂಸ್ಕಾರವನ್ನು ಧಾರಣೆ ಮಾಡಲು ಸಾಧನೆ, ಅಭ್ಯಾಸ. ಜ್ಞಾನವನ್ನು ಜೀವನದಲ್ಲಿ ತರಲು ಇದೇ ಮಾರ್ಗವಾಗಿದೆ. ಅದರಿಂದನೇ ಬಾಬಾ ಹೇಳುತ್ತಾರೆ, ಸದಾ ನನ್ನ ನೆನಪಿನಲ್ಲಿ ಇರು ಮಗು ಅಂತ. ಸದಾ ತಂದೆಯ ನೆನಪಿನಲ್ಲಿ ಇದ್ದಾಗ ಸಿಗುವ ಲಾಭ ಇದೇ ಆಗಿದೆ. Thank you for the great knowledge, Baba. Om Shanti.